ಸ್ಟೈಲ್ಗೆ ಸ್ಟೈಲ್ ಕಿಂಗ್, ನಟನೆಗೆ ಒಂದು ಸ್ಟೈಲ್, ಫೈಟ್ಗೆ ಒಂದು ಸ್ಟೈಲ್, ಡಾನ್ಸ್ಗೆ ಇನ್ನೊಂದು ಸ್ಟೈಲ್. ಸಿನಿ ಇಂಡಸ್ಟ್ರಿಗೆ ಇವರು ಸೂಪರ್ ಸ್ಟಾರ್, ಅಭಿಮಾನಿಗಳಿಗೆ ತಲೈವ. ವಿಶ್ವಾದ್ಯಂತ ಕೋಟ್ಯಾಂತರ ಅಭಿಮಾನಿಗಳನ್ನು ಹೊಂದಿರುವ ಸ್ಟಾರ್ ಬೇರೆ ಯಾರು ಅಲ್ಲ, ನಮ್ಮದೇ ಕನ್ನಡ ನೆಲದ ಕುಡಿ rajinikanth. ಇಂದು rajinikanth ತಮ್ಮ ಎಪ್ಪತ್ನಾಲ್ಕನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿದ್ದಾರೆ. ಡಿಸೆಂಬರ್ ಹನ್ನೆರಡು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಜನಿಸಿದ rajinikanth ಮೊದಲು ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯಲ್ಲಿ ಕಂಡಕ್ಟರ್ ಆಗಿ ಕೆಲಸ ಮಾಡುತ್ತಿದ್ದರು. ಕೆಲಸದ ಜೊತೆಗೆ ನಾಟಕಗಳಲ್ಲಿ ಅಭಿನಯಿಸುತ್ತಿದ್ರು. ಬಳಿಕ ಅವರು ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಲ್ಲಿ ಅಭಿನಯದಲ್ಲಿ ಡಿಪ್ಲೊಮಾ ಪದವಿ ಪಡೆಯಲು ಮದ್ರಾಸ್ ಚಲನಚಿತ್ರ ಸಂಸ್ಥೆ ಸೇರಿಕೊಂಡ್ರು. ತಮಿಳಿನ ಖ್ಯಾತ ನಿರ್ದೇಶಕ ಕೆ ಬಿ ಬಾಲಚಂದರ್ ನಿರ್ದೇಶನದ ಚಿತ್ರದ ಮೂಲಕ ಖಳನಾಯಕನಾಗಿ ಸಿನಿರಂಗ ಪ್ರವೇಶಿಸಿದರು. ನಂತರ ಕೆಲ ಚಿತ್ರಗಳಲ್ಲಿ ಖಳನಾಯಕನಾಗಿ ನಟಿಸಿ ಮುಂದೆ ನಾಯಕನಾಗಿ ಬಡ್ತಿ ಪಡೆದರು. rajinikanth ತಮಿಳು ಸಿನಿಮಾ ರಂಗಕ್ಕೆ ಮಾತ್ರವಾಗಿಲ್ಲ, ಕನ್ನಡ, ತೆಲುಗು ಹಾಗೂ ಮಲಯಾಳಂ ಸೇರಿದಂತೆ ಅಪಾರ ಅಭಿಮಾನಿಗಳನ್ನು ತಲೈವ ಹೊಂದಿದ್ದಾರೆ. ಜೊತೆಗೆ ತೆಲುಗು, ಹಿಂದಿ ಭಾಷೆಗಳಲ್ಲಿ ಟಾಪ್ ನಟರ ಜೊತೆಗೆ ಮಲ್ಟಿ ಸ್ಟಾರ್ ಸಿನಿಮಾ ಮಾಡಿ ಸೂಪರ್ ಸ್ಟಾರ್ ಎನಿಸಿಕೊಂಡಿದ್ದಾರೆ. ಕನ್ನಡ, ತಮಿಳು, ತೆಲುಗು, ಹಿಂದಿ ಸಿನಿಮಾಗಳಲ್ಲಿ ನಟಿಸಿರುವ rajinikanth ಇಂದೂ ಕೂಡ ಯುವ ನಟರು ನಾಚುವಂತೆ ನಟಿಸುತ್ತಾರೆ. ವಯಸ್ಸು ಎಪ್ಪತ್ನಾಲ್ಕು ಆದರೂ ಅವರ ಸ್ಟಾರ್ಡಮ್ ಮಾತ್ರ ಒಂದು ಚೂರು ಕುಗ್ಗಿಲ್ಲ. rajinikanth ಸಿನಿಮಾ ಪರದೆ ಮೇಲೆ ಬಂದ್ರೆ ಸಾಕು, ಅವರ ಅಭಿಮಾನಿಗಳ ಶಿಳ್ಳೆ ಚಪ್ಪಾಳೆಯ ಸುರಿಮಳೆ ಇಂದು ಕೂಡ ಥಿಯೇಟರ್ಗಳಲ್ಲಿ ಕಂಡುಬರುತ್ತವೆ. ಇತ್ತೀಚೆಗೆ rajinikanth ನಟನೆಯ ಜೈಲರ್ ಸಿನಿಮಾದ ಯಶಸ್ಸಿನ ನಂತರ ಮತ್ತೊಂದು ಬ್ಲಾಕ್ ಬಾಸ್ಟರ್ ಸಿನಿಮಾ ನೀಡಿದ್ದಾರೆ. ವೆಟ್ಟಯನ್ ಸಿನಿಮಾಕ್ಕೆ ಪ್ರಪಂಚದಾದ್ಯಂತ ಮೆಚ್ಚುಗೆ ವ್ಯಕ್ತವಾಗಿ ಬ್ಲಾಕ್ ಬಸ್ಟರ್ ಆಯಿತು. ಆಧ್ಯಾತ್ಮಿಕತೆಯಲ್ಲೂ ಅಪಾರ ನಂಬಿಕೆ ಹೊಂದಿರುವ rajinikanth ಶ್ರೀ ರಾಘವೇಂದ್ರ ಸ್ವಾಮಿ ಅವರ ಪರಮ ಭಕ್ತರು. ಪ್ರತಿ ಗುರುವಾರ ಉಪವಾಸ ದೀಕ್ಷೆ ಮಾಡುತ್ತಾರೆ. ವರ್ಷಕ್ಕೊಮ್ಮೆಯಾದರೂ rajinikanth ಹಿಮಾಲಯಕ್ಕೆ ಹೋಗಿ ಹಿಮಾಲಯದಲ್ಲಿ ಧ್ಯಾನ ಮಾಡುತ್ತಾರೆ. ಜೊತೆಗೆ ನೆಚ್ಚಿನ ದೇವಾಲಯಗಳಿಗೆ ಭೇಟಿ ನೀಡಿ ದೇವರ ದರ್ಶನ ಪಡೆಯುತ್ತಾರೆ. rajinikanth ಕರ್ನಾಟಕದಲ್ಲಿ ಜನಿಸಿ ನೆರೆಯ ತಮಿಳುನಾಡಿನ ಸಿನಿ ಇಂಡಸ್ಟ್ರಿಯಲ್ಲಿ ಹೆಸರು ಮಾಡಿದವರು. ಕನ್ನಡ ಸಿನಿಮಾಗಳಲ್ಲೂ ನಟಿಸಿರುವ rajinikanth ಕಥಾ ಸಂಗಮ, ಬಾಳುಜೇನು, ಒಂದು ಪ್ರೇಮದ ಕತೆ, ಸಹೋದರರ ಸವಾಲ್, ಕುಂಕುಮ ರಕ್ಷೆ, ಗಲಾಟೆ ಸಂಸಾರ, ಕಿಲಾಡಿಕಿಟ್ಟು, ಮಾತು ತಪ್ಪದ ಮಗ, ತಪ್ಪಿದ ತಾಳ, ಪ್ರಿಯ, ಗರ್ಜನೆ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಎಂದಿರನ್, ಕಬಾಲಿ, ಜೈಲರ್, ರೋಬೋಟ್, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ತೆರೆಕಂಡ ವೆಟ್ಟಯನ್, ಪೆಟ್ಟ, ದರ್ಬಾರ್, ಅನ್ನತ್ತೆ, ಶಿವಾಜಿ the boss, ಲಿಂಗ ಸಿನಿಮಾಗಳು ಬಾಕ್ಸ್ ಆಫೀಸ್ನಲ್ಲಿ ಕಮಾಲ್ ಮಾಡಿದ್ದವು. rajinikanth ಹಾಲಿವುಡ್ನಲ್ಲಿ ನಟಿಸಿದ ಮೊದಲ ಸೌತ್ ಸ್ಟಾರ್. ಬ್ಲಡ್ ಸ್ಟೋನ್ ಸಿನಿಮಾದಲ್ಲಿ ಟ್ಯಾಕ್ಸಿ ಡ್ರೈವರ್ ಪಾತ್ರವನ್ನು ಮಾಡುವ ಮೂಲಕ ಹಾಲಿವುಡ್ನಲ್ಲೂ ಹೆಸರು ಮಾಡಿದ್ದಾರೆ.
ಸಿನಿರಂಗದಲ್ಲಿ ಸಲ್ಲಿಸಿದ ಸೇವೆಗಾಗಿ ಪದ್ಮಭೂಷಣ, ಪದ್ಮವಿಭೂಷಣ, ಫಿಲ್ಮ್ಫೇರ್ ಪ್ರಶಸ್ತಿ, ತಮಿಳುನಾಡು ರಾಜ್ಯ ಚಲನಚಿತ್ರ ಪ್ರಶಸ್ತಿ, ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಮುಂತಾದ ಪ್ರತಿಷ್ಠಿತ ಪ್ರಶಸ್ತಿಗಳನ್ನು ಪಡೆದುಕೊಂಡಿದ್ದಾರೆ. ಸಾಮಾನ್ಯ ಕುಟುಂಬವೊಂದರಿಂದ ಬಂದ rajinikanth ಬಸ್ ಕಂಡಕ್ಟರಿಂದ ಇಂದು ಸೂಪರ್ ಸ್ಟಾರ್ ವರೆಗಿನ ಸಾಧನೆ ಎಲ್ಲರಿಗೂ ಸ್ಫೂರ್ತಿಯಾಗಿದೆ. ಯಾವಾಗಲೂ ನಗುತ್ತಾ ಎಲ್ಲರೊಡನೆ ಬೆರೆಯುವ ಸೂಪರ್ ಸ್ಟಾರ್ ಅವರ ವ್ಯಕ್ತಿತ್ವಕ್ಕೆ ಅಭಿಮಾನಿಗಳು ತಲೈವ ಎಂಬ ಬಿರುದು ನೀಡಿದ್ದಾರೆ. ತಮ್ಮದೇ ಸ್ಟೈಲ್ನಲ್ಲಿ ಅಭಿಮಾನಿಗಳನ್ನು ಕಟ್ಟಿಹಾಕಿರುವ rajinikanth ಇಂದಿಗೂ ಅದೇ ಹುಮ್ಮಸ್ಸಿನಿಂದ ಸಿನಿಮಾಗಳನ್ನು ಮಾಡಿ ಅಭಿಮಾನಿಗಳನ್ನು ರಂಜಿಸುತ್ತಾ ಇದ್ದಾರೆ. ಅವರಿಗೆ ಜನ್ಮದಿನದ ಶುಭಾಶಯಗಳನ್ನು ಹೇಳೋಣ. ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.